Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ಅವೆಲ್ಲ ಭ್ರಮೆ ಒಳಗೆ ಇದ್ದಾರೆ ಅವರು. ಅವ್ರಿಗೆ ಜನ ತಿರಸ್ಕರಿಸಿದರು ಅಂಥದ್ದೆಲ್ಲ ಮಾನ ಮರ್ಯಾದಿಲ್ಲದ ಮಾತುಗಳಿವೆಲ್ಲ. ಅಯ್ಯ ಸರ್ಕಾರ ಬಿದ್ದು ಹೋಗುತ್ತೆ, ಸರ್ಕಾರ ತಂದು ಬಿಡ್ತೀವಿ, ಇದು ಪ್ರಜಾಪ್ರಭುತ್ವದ ವಿರೋಧಿ ಮಾತುಗಳನ್ನು ಈ ಒಬ್ಬರು ಮಂತ್ರಿಗಳಾದವ್ರು ಮಾತಾಡಬಾರ್ದು. ತನ್ನಿಂದ ತಾನೇ ಬಿದ್ದು ಹೋಗ್ತೈತೆ ಅಂದರೆ ಇವ್ರೇನು ಮಾಡಕತ್ತಾರೆ ಹಂಗಾದ್ರೆ? ಇವರು ಹಗಲ್ಗನಸು ಕಾಣ್ತಾರೆ, ಅದೇನು ಆಗ್ಲಾರ್ದ ಕೆಲಸ. ಬಟ್ ಅವ್ರಿಗೆ ಆ ರೂಢಿ ಬಿದ್ದುಬಿಟ್ಟಿದೆ. ಜನ ತಿರಸ್ಕರಿಸಿದ ನಂತರ ಹೆಂಗಾರ ಮಾಡಿ ಯಾರಿಗಾರ ಯಾರ ವೀಕ್ನೆಸ್ ಏನಿದೆ, ಇದೇನಿದೆ, ಅವ್ನ ಖರೀದಿ ಮಾಡೋನು, ಅದು ಮಾಡೋನು, ಇಂಥ ಭ್ರಮೆ ಒಳಗೆ ಅವ್ರ ಜೀವನ. ಯಾವತ್ತೂ ಬಿ ಜೆ ಪಿಗೆ ಜನ, ಕರ್ನಾಟಕ ಜನತೆ ಒಮ್ಮೆನೂ ಬೆಂಬಲ ಕೊಟ್ಟಿಲ್ಲ. ಸಂಪೂರ್ಣವಾಗಿ ಸಂಪೂರ್ಣ ಬೆಂಬಲ ಕೊಟ್ಟು ಸರ್ಕಾರ ನಡೆಸಿರಂತೇಳಿ ಕರ್ನಾಟಕ ರಾಜ್ಯದ ಜನತೆ ಒಮ್ಮೆನೂ ಕೊಟ್ಟಿಲ್ಲ. ಯಾವಾಗಲೂ ಅಡ್ಡದಾರಿ ಹಿಡ್ಕೊಂಡು ಇವರು ಅಧಿಕಾರ ನಡ್ತಕ್ಕಂಥದ್ದು. ಇದು ಅವ್ರಿಗೆ ನಾನು ಜನ ನಮ್ಮ ಬೆಂಬಲ ಕೊಡುವವರಿಗೆ ನಾನು ಇರಬೇಕನ್ನುವಂಥ ಇರಾದೆನೇ ಇಲ್ಲ ಅವ್ರಿಗೆ. ಹೆಂಗಾರ ಮಾಡಿ ಪವರ್ ತೊಗೋಬೇಕು, ಏನಾರ ಮಾಡಿ ಪವರ್ ತೊಗೋಬೇಕು. ಅವೆಲ್ಲ ಭ್ರಮೆ ಒಳಗೆ ಇದ್ದಾರೆ ಅವರು. ಅವ್ರಿಗೆ ಜನ ತಿರಸ್ಕರಿಸಿದರು ಅಂಥದ್ದೆಲ್ಲ ಮಾನ ಮರ್ಯಾದಿಲ್ಲದ ಮಾತುಗಳಿವೆಲ್ಲ. ಅಯ್ಯ ಸರ್ಕಾರ ಬಿದ್ದು ಹೋಗುತ್ತೆ, ಸರ್ಕಾರ ತಂದು ಬಿಡ್ತೀವಿ, ಇದು ಪ್ರಜಾಪ್ರಭುತ್ವದ ವಿರೋಧಿ ಮಾತುಗಳನ್ನು ಈ ಒಬ್ಬರು ಮಂತ್ರಿಗಳಾದವ್ರು ಮಾತಾಡಬಾರ್ದು. ತನ್ನಿಂದ ತಾನೇ ಬಿದ್ದು ಹೋಗ್ತೈತೆ ಅಂದರೆ ಇವ್ರೇನು ಮಾಡಕತ್ತಾರೆ ಹಂಗಾದ್ರೆ? ಇವರು ಹಗಲ್ಗನಸು ಕಾಣ್ತಾರೆ, ಅದೇನು ಆಗ್ಲಾರ್ದ ಕೆಲಸ. ಬಟ್ ಅವ್ರಿಗೆ ಆ ರೂಢಿ ಬಿದ್ದುಬಿಟ್ಟಿದೆ. ಜನ ತಿರಸ್ಕರಿಸಿದ ನಂತರ ಹೆಂಗಾರ ಮಾಡಿ ಯಾರಿಗಾರ ಯಾರ ವೀಕ್ನೆಸ್ ಏನಿದೆ, ಇದೇನಿದೆ, ಅವ್ನ ಖರೀದಿ ಮಾಡೋನು, ಅದು ಮಾಡೋನು, ಇಂಥ ಭ್ರಮೆ ಒಳಗೆ ಅವ್ರ ಜೀವನ. ಯಾವತ್ತೂ ಬಿ ಜೆ ಪಿಗೆ ಜನ, ಕರ್ನಾಟಕ ಜನತೆ ಒಮ್ಮೆನೂ ಬೆಂಬಲ ಕೊಟ್ಟಿಲ್ಲ. ಸಂಪೂರ್ಣವಾಗಿ ಸಂಪೂರ್ಣ ಬೆಂಬಲ ಕೊಟ್ಟು ಸರ್ಕಾರ ನಡೆಸಿರಂತೇಳಿ ಕರ್ನಾಟಕ ರಾಜ್ಯದ ಜನತೆ ಒಮ್ಮೆನೂ ಕೊಟ್ಟಿಲ್ಲ. ಯಾವಾಗಲೂ ಅಡ್ಡದಾರಿ ಹಿಡ್ಕೊಂಡು ಇವರು ಅಧಿಕಾರ ನಡ್ತಕ್ಕಂಥದ್ದು. ಇದು ಅವ್ರಿಗೆ ನಾನು ಜನ ನಮ್ಮ ಬೆಂಬಲ ಕೊಡುವವರಿಗೆ ನಾನು ಇರಬೇಕನ್ನುವಂಥ ಇರಾದೆನೇ ಇಲ್ಲ ಅವ್ರಿಗೆ. ಹೆಂಗಾರ ಮಾಡಿ ಪವರ್ ತೊಗೋಬೇಕು, ಏನಾರ ಮಾಡಿ ಪವರ್ ತೊಗೋಬೇಕು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.